ರಾಜ್ಯಸಭೆ ಚುನಾವಣೆಗೆ BJP ಅಭ್ಯರ್ಥಿಗಳ ಪಟ್ಟಿಯನ್ನ ಪ್ರಕಟಿಸಲಾಗಿದೆ. ಮಾಜಿ ಸಚಿವ ವಿ ಸೋಮಣ್ಣಗೆ ಕೈತಪ್ಪಿದ ರಾಜ್ಯಸಭೆ ಟಿಕೆಟ್. ಹಿಂದೆ ಹಿಂದೆ ದೆಹಲಿಗೆ ಹೋಗಿ ಮಾತಾ ಮಾತನಾಡ್ಕೊಂಡ್ ಬಂದಿದ್ರು ವಿ ಸೋಮಣ್ಣ, ಆದರೆ ಅವರಿಗೆ ನಿರಾಸೆಯಾಗಿದೆ. ರಾಜ್ಯಸಭೆ BJP ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ ವಿ ಸೋಮಣ್ಣ ವಿ ಸೋಮಣ್ಣ ಬದಲು ನಾರಾಯಣಸಾ ಭಂಡಗೆಗೆ ಟಿಕೆಟ್ ಅನ್ನ ನೀಡಲಾಗಿದೆ. ರಾಜ್ಯಸಭೆ ಚುನಾವಣೆಗೆ BJP ಯ ಅಭ್ಯರ್ಥಿಗಳ ಪಟ್ಟಿಯನ್ನ ಪ್ರಕಟಿಸಲಾಗಿದೆ. ಮಾಜಿ ಸಚಿವ ವಿ ಸೋಮಣ್ಣ ಸಾಕಷ್ಟು ಲಾಭೇನ ನಡೆಸಿದ್ರು ಈ ಬಾರಿಯ BJP ಯ ಟಿಕೆಟ್ ಅನ್ನ ಪಡ್ಕೊಳ್ಳೋದಕ್ಕೆ ರಾಜ್ಯಸಭೆಗೆ. ಆದರೆ ಸೋಮಣ್ಣಗೆ ಈಗ ನಿರಾಸೆಯಾಗಿದೆ. ಸಾಲು ಸಾಲು ಮೀಟಿಂಗ್ ಅನ್ನ ನಡೆಸಿದ್ರು, ಇದ್ರ ಜೊತೆಗೆ ದೆಹಲಿಗೂ ಕೂಡ ಹೋಗಿ ಬಂದ್ರು. ಆದರೂ ಕೂಡ ಸೋಮಣ್ಣಗೆ ಟಿಕೆಟ್ ಸಿಗಿಲ್ಲ ಸಿಕ್ಕಿಲ್ಲ. ವಿ ಸೋಮಣ್ಣ ಬದಲು ನಾರಾಯಣಸಾ ಭಂಡಾಗೆಗೆ ಟಿಕೆಟ್ ಅನ್ನ ನೀಡಲಾಗಿದೆ. ಇನ್ನು ಸಾಮಾನ್ಯ ಕಾರ್ಯಕರ್ತನನ್ನ ಗುರುತಿಸಿದ್ದಕ್ಕೆ ಸಂತಸವಾಗಿದೆ. ಬಾಗಲಕೋಟೆಯಲ್ಲಿ ಟಿವಿ ನೈನ್ಗೆ Narayansa Bhandage ಹೇಳಿಕೆಯನ್ನ ನೀಡಿದ್ದಾರೆ. ಇಂತಹ ಕಾರ್ಯ ಕೇವಲ BJP ಯಲ್ಲಿ ಮಾತ್ರ ಸಾಧ್ಯ ಅಂತ ಹೇಳಿದ್ದಾರೆ. ಅಯೋಧ್ಯೆ ರಾಮ ಮಂದಿರ ಹೋರಾಟದಲ್ಲಿ ಭಾಗಿಯಾಗಿ ಜೈಲು ಸೇರಿದ್ದೆ, ಅಯೋಧ್ಯೆಯಲ್ಲಿ ವಿವಾದಿತ ಕಟ್ಟಡ ಬೀಳೋದನ್ನ ಕಣ್ಣಾರೆ ಕಂಡಿದ್ದೇನೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ಏನು ರಾಮ ಮಂದಿರ ನಿರ್ಮಾಣಕ್ಕಾಗಿ ಸತತ ಹೋರಾಟ ಮಾಡಿದಂಥವರು, ರಾಮ ಮಂದಿರದಲ್ಲಿ ಏನು ರಾಮಲಲ್ಲಾನ ಮೂರ್ತಿ ಪ್ರತಿಷ್ಠಾಪನೆ ಆದಂಥ ಸಂದರ್ಭದಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ತುಂಬಾನೇ ಖುಷಿ ಪಟ್ಟಂಥವರು ನಾರಾಯಣ ಸಾಬ್ ಭಾಂಡಗೆ ಅವರು. ಈಗ ಅವರ ಖುಷಿಗೆ ಮತ್ತೊಂದು ಏನು ವಿಷಯ ಸೇರ್ಪಟ್ಟಿರುವಂಥದ್ದು ಅಂದ್ರೆ ಅವರ ಖುಷಿ ಇಮ್ಮಡಿಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ರಾಜ್ಯಸಭಾ ಟಿಕೆಟ್ ಅವರಿಗೆ ಈಗಾಗಲೇ ಘೋಷಣೆ ಆಗಿರುವಂಥದ್ದು. ಈ ನಿಟ್ಟಿನಲ್ಲಿ ಅವ್ರನ್ನ ಮಾತನಾಡ್ಸೋಣ, ಏನು ಹೇಳ್ತಾರೆ ಸರ್? ತುಂಬಾನೇ ಖುಷಿಕರವಾದಂಥ ವಿಚಾರ. ಈಗಾಗಲೇ ರಾಮ ಮಂದಿರನೂ ಒಂದ್ ಕಡೆ ನಿರ್ಮಾಣ ಆಯಿತು, ಆ ಒಂದು ವಿಚಾರಕ್ಕೆ ನೀವು ಬಹಳ ಹೋರಾಟ ಪಟ್ಟಿದ್ರಿ. ಈಗ ಇನ್ನು ಅದ್ರ ಬೆನ್ನಲ್ಲೇ ಡಬಲ್ ಖುಷಿ ಮತ್ತೆ ನಿಮ್ಗೆ ಟಿಕೆಟ್ ಇದಾಗಿರುವಂಥ ರಾಜ್ಯಸಭೆದ್ದು. ನಿರೀಕ್ಷೆ ಇತ್ತ ಅಥವಾ ಅನಿರೀಕ್ಷಿತ? ನಾನು
ನಿರೀಕ್ಷೆ ಅಂಕ ಇರಲ್ಲ, ಇದ್ದಿದ್ದೇ ಇಲ್ಲ. ನನಗೆ ಟಿ ವಿ ನೋಡಿದ ನಂತರನೇ ಗೊತ್ತಾಯಿತು ನಾನು ಸೆಲೆಕ್ಟ್ ಆಗಿ ಅಂತ ಏನು ಮಾಡಿದ್ದಾರೆ ಅಂತ. ಅದಕ್ಕಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ರಾಜ್ಯಸಭೆಯಂತಹ ಸ್ಥಾನಕ್ಕೆ ಒಬ್ಬ ಅಭ್ಯರ್ಥಿಯನ್ನಾಗಿ ಮಾಡಲಿಕ್ಕೆ ಕೇವಲ ಇದು ಬಿ ಜೆ ಪಿಯಲ್ಲಿ ಮಾತ್ರ ಸಾಧ್ಯ. ಸಾಮಾನ್ಯ ಕಾರ್ಯಕರ್ತನನ್ನು ಬಿ ಜೆ ಪಿಯಲ್ಲಿ ಗುರುತಿಸ್ತಾರೆ. ಇದು ಹೆಚ್ಚಿಗೆ ಬಿ ಜೆ ಪಿಗೆ ಒಂದು ಶಕ್ತಿ ಕೊಟ್ಟಿದೆ. ನಾನು ಇದಕ್ಕೆ ಕಾರಣರಾದಂಥ ನಮ್ಮ ರಾಜ್ಯಾಧ್ಯಕ್ಷರಿಗೆ, ರಾಷ್ಟ್ರೀಯ ಎಲ್ಲ ನಾಯಕರಿಗೆ, ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪಕ್ಷಕ್ಕಾಗಿ ಕೆಲಸ ಮಾಡುವವರಿಗೆ ನನಗೆ ಇನ್ನೂ ಹೆಚ್ಚಿನ ಶಕ್ತಿ ತುಂಬಿದಾಗಿದೆ. ನಾನು ಪಕ್ಷಕ್ಕಾಗಿ ಇನ್ನೂ ಹೆಚ್ಚಿನ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ.
ನಿಮ್ಮ ಬಗ್ಗೆ ನೀವೇ ಹೇಳೋದಾದ್ರೆ ಎಲ್ಲ ಎದರಲ್ಲೆಲ್ಲ ತೊಡ್ಕೊಂಡಿದ್ರಿ? ಆರ್ ಎಸ್ ಎಸ್ ಸಂಪರ್ಕ ಆಗಿರ್ಬೋದು, ಏನೆಲ್ಲ ಸರ್ ನಿಮ್ದು ಹಿಂದ್ಗಡೆ ಮಾಡಿರುವಂಥದ್ದು ಕೆಲಸ ವಿಚಾರಗಳು?
ನಾನು ನಾನೊಬ್ಬ ಮೂಲತಃ ಸಂಘದ ಸ್ವಯಂ ಸೇವಕ. ಹೀಗಾಗಿ ಮೊದಲಿನಿಂದಲೂ ಒಂದು ಹಿಂದುತ್ವದ ಪ್ರಖರವಾಗಿ ಪ್ರ ಹಿಂದುತ್ವದ ವಾದವನ್ನು ಮಾಡ್ತಕ್ಕಂಥವನು. ಯಾವುದೇ ಸಂದರ್ಭದಲ್ಲಿ ಹಿಂದುತ್ವದ ಪ್ರಸಂಗ ಬಂದಾಗ ಅನೇಕ ಬಾರಿ ನಾನು ಹೋರಾಟದಲ್ಲಿ ಮಾಡಿದ್ದೇನೆ. ರಾಮ ಜನ್ಮಭೂಮಿಯ ಹೋರಾಟ, ಕಾಶ್ಮೀರದ ತಿರಂಗಿ ಧ್ವಜದ ಹೋರಾಟ, ಹೀಗೆ ಅನೇಕ ಹೋರಾಟ ಮಾಡಿದ್ದೇನೆ. ಒಂದು ಕನಿಷ್ಠ ಒಂದು ಹತ್ತು ಹದಿನೈದು ಸರ್ತಿ ನಾನು ಹೋರಾಟದ ಸಲುವಾಗಿ ಜೈಲಿಗೂ ಕೂಡ ಹೋಗಿ ಬಂದಿದ್ದೇನೆ. ನನ್ನ ಮೇಲೆ ಇಪ್ಪತ್ತೈದು ಮೂವತ್ತು ಕೇಸುಗಳು ಕೂಡ ಆಗಿವೆ. ನಾನು ಮಾಡಿದಂಥ ಕೆಲಸವನ್ನು ನನ್ನ ಪಕ್ಷ ಗುರುತಿಸಿದೆ. ನನ್ನ ಪಕ್ಷಕ್ಕೆ ನಾನು ತುಂಬ ತುಂಬ ಋಣಿಯಾಗಿದ್ದೇನೆ.
ಈಗ ಸರಸಂಘ ಚಾಲಕರ ಜೊತೆ ಆಗಿರ್ಬೋದು, ಇನ್ನೊಂದು ಕಡೆ ಅಡ್ವಾಣಿ, BJP ಅವರಂಥವ್ರ ಜೊತೆ ನೀವು ತಮ್ಮ ಒಡನಾಟ ಹೆಂಗಿತ್ತು ಅನ್ಸರ್?
ನಮ್ಮದು ಒಡನಾಟ ಅಂತಂದರೆ ಅನಂತಕುಮಾರ್ ಅವರನ್ನೇ ಹಿಡ್ಕೊಂಡು, ಯಡಿಯೂರಪ್ಪವನ್ನು ಹಿಡ್ಕೊಂಡು ಅತ್ಯಂತ ಒಡನಾಟ ಇತ್ತು. ಅನಂತಕುಮಾರ್ ಮತ್ತು ನಮ್ಮ ಯಡಿಯೂರಪ್ಪ ಅವರ ಜೊತೆ ನನ್ನ ಮೊದಲಿಂದು ಬಹಳಷ್ಟು ಒಡನಾಟ ಇತ್ತು.
ಕೇಂದ್ರ ನಾಯಕ
ಈಗ ಪಕ್ಷದಲ್ಲಿ ಎಲ್ಲ ನಾಯಕರ ಜೊತೆಯೂ ಒಳ್ಳೆಯ ಸಂಬಂಧ ಕೂಡ ಇದೆ ನನ್ನದು. ಹೀಗಾಗಿ ಅವರೆಲ್ಲರೂ ಕೂಡಿ ವಿಚಾರ ಮಾಡಿ ನನ್ನ ಹೆಸರನ್ನು ಶಿಫಾರಸು ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ ನನಗೆ.
ರಾಮ ಮಂದಿರ ಒಂದು ಪುತ್ಥಳಿ ಇದು ಅನಾವರಣ ಆಯ್ತು ಈ ರೀಸೆಂಟ್ ಆಗಿರುವಂಥ ಇಂಥ ಸಂದರ್ಭದಲ್ಲಿ ತಾವೊಬ್ಬ ರಾಮ ಮಂದಿರ ಪ್ರಮುಖ ಹೋರಾಟಗಾರರಾಗಿದ್ರು, ಡಬಲ್ ಖುಷಿ ನಾಯಕ ನಿಮ್ಗಂತಂದು.
ನಿಶ್ಚಿತವಾಗಿ ರಾಮ, ನಾನು ನಾನು ಯಾಕೆ ಭಾಗ್ಯವಂತ ಅಂತಂದರೆ ಆ ವಿವಾದದ ಕಟ್ಟಡವನ್ನು ಧ್ವಂಸ ಮಾಡೋದು ನೋಡಿದೆ. ಇವತ್ತು ರಾಮ ಮಂದಿರ ನಿರ್ಮಾಣ ಆಗಿದೆ, ಅದನ್ನು ನೋಡ್ತಾ ಇದ್ದೇನೆ. ಹೀಗಾಗಿ ನಾನು ಭಾಗ್ಯವಂತ ಅಂತ ಅನ್ನಿಸ್ತದೆ ನನಗೆ.
ಇದಿಷ್ಟು ಏನು ನಾರಾಯಣ ಸಾಬ್ ಭಾಂಡಗೆ ಅವರ ಮಾತು. ಪಕ್ಷಕ್ಕೆ ನಿಷ್ಠರಾಗಿ ದುಡಿದಂತೆ ಯಾವಾಗಲೂ ಕೂಡ ಪಕ್ಷ ನಮ್ಮನ್ನ ಕೈ ಬಿಡೋಲ್ಲ, ಪರಿಗಣಿಸುತ್ತೆ ಅನ್ನೋದಕ್ಕೆ ನನ್ನ ಆಯ್ಕೆ ಉದಾಹರಣೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಬಾಪು ಜೊತೆ ರವಿ ಮುಖಿ, ಟಿವಿ ನೈನ್, ಬಾಗಲಕೋಟೆ.